ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ ನಾನು ಶುರು ಮಾಡ್ತಾ ಇದ್ದೀನಿ. ಸೊ ಗಾಯ್ಸ್, ಇವತ್ತು ಬಂದು ಬುಧವಾರ. ಇವಾಗ ಟೈಮ್ ಬಂದು ಒಂಬತ್ತು ಹನ್ನೆರಡು. ನೋಡಿ, ನಾನಿವತ್ತು ಈ ರೀತಿ ರೆಡಿ ಆಗಿದ್ದೀನಿ. ಎಲ್ಲಿಗೆ ಹೋಗ್ತಿದ್ದೀನಿ ಅಂತ ಹೇಳ್ತೀನಿ. ಸೊ ನಾನಿವತ್ತು ನಮ್ಮ ಅತ್ತೆ ಮನೆಗೆ ಹೋಗ್ತಾ ಇದ್ದೀನಿ. ಅವ್ರೂರಲ್ಲಿ ಹಬ್ಬ, ಜಾತ್ರೆ, ಸೊ ತಿಂಗಳ ಹಬ್ಬ ಅಂತೆ. ಸೊ ಹಾಗಾಗಿ ಹೋಗ್ತಾ ಇದ್ದೀನಿ. ಏನಪ್ಪ? ಹ್ಞೂ ಸೊ ಕೂದಲು ಒಣಗ್ಲಿ ಅಂತ ಈ ರೀತಿ ಬಿಟ್ಕೊಂಡಿದ್ದೀನಿ. ಫ್ಯಾನ್ ಹಾಕಿದ್ದೀನಿ, ಬೇಗ ಒಣಗ್ಲಿ ಅಂತ. ಏನ ಏನು ಇವಾಗ ಹೊರಡ್ಬೇಕು. ಇವಾಗ ಇನ್ನ ಮಾರ್ನಿಂಗ್ ಒಂಬತ್ತು ಹದಿಮೂರು ಟೈಮು. ಗಾಯ್ಸ್, ನಮ್ಮ ಹಸ್ಬೆಂಡ್ ಬರ್ತಾ ಇಲ್ಲ, ನಾನು ಒಬ್ಬಳೇ ಹೋಗ್ತಾ ಇದ್ದೀನಿ. ಅವ್ರಿಗೆ ಆಫೀಸಲ್ಲಿ ರಜೆ ಕೊಟ್ಟಿಲ್ಲ. ಸೊ ಇವತ್ತು ನಾನು ನಮ್ಮ ಬೇಬಿ, ಇವತ್ತಿನ ವ್ಲಾಗಲ್ಲಿ ಏನಿರುತ್ತೆ ಅಂದರೆ ನಾನು ನಮ್ಮ ಬೇಬಿ ಹೋಗೋದು, ಸೊ ಅಲ್ಲೇನೇನಾಗುತ್ತೆ ಅನ್ನೋದೆಲ್ಲ ಆದರೆ ಶೂಟ್ ಮಾಡ್ತೀನಿ. ನಿಮಗೆ ಗೊತ್ತು ನಾನು ಅಷ್ಟು ಕಂಫರ್ಟಬಲ್ ಇಲ್ಲ ಅಂತ. ಸುಮ್ಮನೆ ಇರ್ತೀನಿ. ಯಾಕೆ ನಮ್ಮ ಅತ್ತೆ ಮನೆ ವ್ಲಾಗ್ಸಲ್ಲೆಲ್ಲ ನಾನು ಅಷ್ಟು ಕಂಫರ್ಟ್ ಇಲ್ಲ. ಸೊ ಬಟ್ ಆದಷ್ಟು ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ? ಹೇರ್ ಸ್ಟೈಲ್ ಮಾಡ್ಬೇಕಿನ್ನ ಹೇರ್ ಸ್ಟೈಲ್ ಮಾಡಿಲ್ಲ, ಸ್ವಲ್ಪ ಒಣಗ್ಲಿ ಅಂತ. ಒಣಗಿದ್ರೆ ಬೆಸ್ಟ್ ಆಗುತ್ತೆ ಅಂತ. ಬೈಲಿ ಹಾಯ್ ಮಾಡಿ ಬೈಲಿ. ನೋಡಿ, ನಿಮ್ಮ ಮುದ್ದಿನ ಅನನ್ಯ ಈ ರೀತಿ ರೆಡಿ ಆಗಿದೆ. ಪಪ್ಪಿ ಕೊಡು ಮಮ್ಮಿಗೆ. ಹಾಯ್ ಮಾಡೋದು ಎಲ್ರಿಗ, ಎಲ್ರಿಗೂ ಹಾಯ್ ಮಾಡು. ಹೋಗು ಚೇತಮ್ಮ, ಚೇತಮ್ಮ. ಫ್ರೆಂಡ್ಸ್, ಏನಂದ್ರೆ ನೀವಿನ್ನ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಅದರಿಂದ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನೀವೇ ಫಸ್ಟ್ ನೋಡ್ಬೋದು. ಅದು ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಪ್ಲೀಸ್ ಶೇರ್ ಮಾಡ್ಕೊಳ್ಳಿ, ಓಕೆನಾ? ಸೊ ಇವತ್ತು ಬುಧವಾರ, ಓಕೆ, ಡೇ ಕೂಡ ಹೇಳ್ಬೇಕಲ್ವ ನಿಮಗೆ. ಸೊ ಇವತ್ತು ಬಂದು ಬುಧವಾರ, ಓಕೆನಾ? ಓಕೆ, ಈಗ ಒಣಗಿಲ್ಲ ಅಂದ್ರೆ ಪರವಾಗಿಲ್ಲ, ಸುಮ್ಮನೆ ಹಾಗೆ ಸಿಂಪಲ್ ಆಗಿ ಹೇರ್ ಸ್ಟೈಲ್ ಮಾಡ್ಕೊಂಡು ಹೋಗ್ತೀನಿ.
ಅಮ್ಮ ತಮ್ಮ ತಮ್ಮ
ಹಾಂ ಹಾಂ ಹೇಳಪ್ಪ. ಕ್ಲಿಪ್ ಇಕ್ಕೋಗಲ್ಲಿ, ಕ್ಲಿಪ್ ಇಕ್ಕೋಗು. ನೆನ್ನೆ ಅಲೋವೆರಾ ಹಚ್ಚಿದೆ ಗಾಯ್ಸ್ ಮಂಗಳವಾರ. ಸೊ ತಲೆ ಸ್ನಾನ ಮಾಡೋದು ಬೇಡ ಅಂದ್ಕೊಂಡೆ, ಬಟ್ ದೇವಸ್ಥಾನದ ಫಂಕ್ಷನ್ ಅಲ್ವಾ, ಸೊ ಯಾವ ದೇವಸ್ಥಾನಕ್ಕೆಲ್ಲ ಹೋಗ್ ಹೋಗ್ಬೋದ ಏನೋ ಅಂದ್ಕೊಂಡು ತಲೆ ಸ್ನಾನ ಮಾಡಿದ್ದೀನಿ. ಆ್ಯಂಡ್ ಔಟ್ಫಿಟ್ ಬಂದು ಒಂದು ಜೀನ್ಸ್ ಟಾಪು, ಒಂದು ಬ್ಲ್ಯಾಕ್ ಕಲರ್ ಜೀನ್ಸ್ ಹಾಕಿದ್ದೀನಿ ಅಷ್ಟೇ. ಟ್ರೆಡಿಷ್ನಲ್ ಎಲ್ಲ ಪಾಪು ಕರ್ಕೊಂಡು ಹಾಕೊಂಡು ಹೋಗೋಕ್ಕಾಗಲ್ಲ, ಅದರಲ್ಲೂ ಬಸ್ಸಲ್ಲಲ್ವಾ, ಅವಳು ಎಳೆಯೋದು ಮಾಡೋದೆಲ್ಲ ಮಾಡ್ತಾಳೆ. ಸೊ ಹಾಗಾಗಿ ಟ್ರೆಡಿಷ್ನಲ್ ಎಲ್ಲ ಹಾಕೊಂಡು ಹೋಗೋಕ್ಕಾಗಲ್ಲ. ಈ ಥರ ಹಾಕೊಂಡ್ರೆ ನನಗೂ ಕಂಫರ್ಟ್ ಇರುತ್ತೆ. ಸೊ ಹಾಗಾಗಿ ಈ ಡ್ರೆಸ್ ವೇರ್ ಮಾಡಿದ್ದೀನಿ. ಸೊ ಇನ್ನೂ ಯಾವಾಗ ಈ ಕೂದಲು ಒಣಗುತ್ತೋ ಗೊತ್ತಿಲ್ಲ, ಬಟ್ ನಾನು ಹೇರ್ ಸ್ಟೈಲ್ ಮಾಡಿ ಹೊರಡೋದು ಅಷ್ಟೇ. ಬೆಳಗ್ಗೆ ಟಿಫನು ಎರಡು ಪರೋಟ ಇತ್ತು, ಅವಳಿಗೊಂದು ಪರೋಟ ಬೇಯಿಸ್ಕೊಟ್ಟೆ, ಹಾಗೆ ತಿಂದ್ಲು. ಆ್ಯಂಡ್ ಬಿಸ್ಕೆಟ್ ಅಷ್ಟೇ ಆಗಿರೋದು. ಡೈರೆಕ್ಟ್ ಅಲ್ಲಿಗೆ ಹೋಗಿ ತಿನ್ಬೇಕು. ಸೊ ನಾನು ಬಂದು Fair and Lovely cream use ಮಾಡ್ಕೊಂಡು ಮೇಕಪ್ ಮಾಡಿದ್ದೀನಿ. ಹೇಗಿದೆ ನನ್ನ ಮೇಕಪ್ ಅಂತ ಕಮೆಂಟ್ ಮಾಡಿ, ಆಮೇಲೆ ತೋರಿಸ್ತೀನಿ ತಲೆ ಬಾಚಿ. ಸೊ ಗೈಸ್, ಫೈನಲಿ ನನ್ನ ಹೇರ್ ಅಷ್ಟು ಒಣಗಿರಲಿಲ್ಲ, ಬಟ್ ಈ ರೀತಿ ಸಿಂಪಲಾಗಿ ಮೇಕಪ್ ಮಾಡಿದ್ದೀನಿ. ಹೇಗಿದೆ ಅಂತ ಹೇಳಿ, ಓಕೆನಾ? ಸೊ ಈಗ ಹೊರಟಿದ್ದೀನಿ. ಇವಾಗ ಟೈಮ್ ಬಂದು ಒಂಬತ್ತು ಹತ್ತೊಂಬತ್ತು. ಸೊ ಇದು ನನ್ನ ಪೂರ್ತಿ ಔಟ್ಫಿಟ್. ಗುಂಡ ನೋಡಿ, ಹಾಯ್ ಮಾಡು. ಸೊ ಇದು ನಮ್ಮ ಬೇಬಿ ಔಟ್ಫಿಟ್. ಓಕೆ, ತೋರ್ಸಲೇ ತೋರ್ಸ್ಬೇಕಂತ ನೋಡಿ ಅವಳ. ಹಾಯ್ ಮಾಡು. ಓಕೆ ಗೈಸ್, ಬನ್ನಿ ಹೋಗೋಣ. ಹೇಗೆ ಕಾಣ್ತಿದ್ದೀನಿ ಅಂತ ಕಮೆಂಟ್ ಮಾಡಿ, ಓಕೆನಾ? ಫ್ರೆಂಡ್ಸ್ ನೋಡಿ, ಹೋಗ್ತಾ ಹೋಗ್ತಾ ಇದ್ದೀವಿ. ಅವಳಿಗೆ ಕಿಟಕಿ ಸೈಡ್ ನಿಂತ್ಕೊಳ್ಳೋದು ತುಂಬ ಅಂದರೆ ತುಂಬಾ ಇಷ್ಟ. ಸೊ ಫೈನಲಿ ಈಗ ನಾವು ಚಿಕ್ಕನಾಯಕನಹಳ್ಳಿ ಬಸ್ ಸ್ಟ್ಯಾಂಡಿಗೆ ಬಂದಿದ್ದೀವಿ. ಡೈರೆಕ್ಟ್ ಇದು ತುರುವೇಕೆರೆಗೆ ಹೋಗುತ್ತೆ. ತುರುವೇಕೆರೆಗೆ ಹೋಗೋದು ಗಾಯ್ಸ್. ತುರುವೇಕೆರೆಗೆ ಹೋಗಿ ಅಲ್ಲಿ ಬಸ್ ಕೇಳಿದೆ ಹುಲಿಕಲ್ಗೆ, ನಮ್ಮ ಅತ್ತೆ ಊರು ಬಂದು ಹುಲಿಕಲ್ಲು. ಸೊ ಎರಡು ಗಂಟೆ ಇರೋದು ಅಂದರು ಬಸ್ಸು. ಸೊ ಆಮೇಲೆ ಪ್ಲ್ಯಾನ್ ಮಾಡಿ ಅಲ್ಲಿಂದ ಮತ್ತೆ ಆಲ್ಬೂರಿಗೆ ಬಂದು, ಆಲ್ಬೂರಿಂದ ಮತ್ತೆ ಇನ್ನೊಂದು ಬಸ್ ಬರುತ್ತೆ, ಆ ಬಸ್ಗೆ ಹೋಗೋದು ಬೆಸ್ಟು ಅಂದ್ಕೊಂಡು ಇಲ್ಲಿಗೆ ಬಂದಿದ್ದೀನಿ. ಆ್ಯಂಡ್ ಈಗ ನೋಡಿ ಇಲ್ಲಿ ಆರಾಮ್ಸೆ ಬಸ್ಸಿಗೆ ವೆಯ್ಟ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಪೂಜೆಗೆ ದೇವಸ್ಥಾನಕ್ಕೆ ಹೋಗ್ಬೇಕಲ್ವ, ಸೊ ಹಾಗಾಗಿ ದೇವ್ರಿಗೆ ಹೂವು ಮತ್ತು ಏನೇನಾದರೂ ಬೇಕಲ್ವ, ಸೊ ಹಾಗಾಗಿ ಹೂವು ಬಾಳೆಹಣ್ಣು ತಗೊಂಬ ತರೋಕ್ಕೆ ನಾವಿಲ್ಲಿ ಅಂಗಡಿಗೆ ಬಂದಿದ್ದೀವಿ. ಅವಳಿಗೆ ಗೊತ್ತು ಬೇಕು ಗೊತ್ತಲ್ಲ, ಅವಳಿಗೆ ಬಾಳೆಹಣ್ಣು ಅಂದರೆ ಹೆವಿ ಇಷ್ಟ. ಈ ಪ್ಲೇಸಿಗೆ ಬಂದರೆ ಅವಳಿಗೆ ಬಾಳೆಹಣ್ಣು ಕೊಡಿಸ್ಲೇಬೇಕು. ಸೊ ಫೈನಲಿ ನೋಡಿ ಇಲ್ಲಿ ಎಲೆ ಅಡಿಕೆ, ಬಾಳೆಹಣ್ಣು, ಹೂವು ಪ್ರತಿಯೊಂದು ಪೂಜೆಗೆ ಏನೇನು ಬೇಕೋ ಒಂದು ಎರಡು ನಿಂಬೆಹಣ್ಣು ಕೂಡ ತೊಗೊಂಡ್ವಿ. ಯಾಕೆಂದರೆ ನಮ್ಮ ಅಲ್ಲಿ ದೇವ್ರ ಹತ್ರ ನಿವಾಳಿಸ್ಕೊಂಬಿಟ್ಟು ನಮ್ಮ ಹೊಸ ಮನೆಗೆ ತೊಗೊಂಬಂದು ಇಡೋಣ ಅಂತ. ಸೊ ಆದರೆ ನಾನು ತರಲಿಲ್ಲ, ಬೇಗ ಬಂದುಬಿಟ್ನಲ್ಲ. ಸೊ ಹಾಗಾಗಿ ನೋಡಿ ಇಲ್ಲಿ ಹೂವು ಸ್ವಲ್ಪ ಬಾಡೋಗಿತ್ತು. ಪಾಪ ಅವರು ಏನೂ ಮಾಡೋಕ್ಕಾಗಲ್ಲ, ಹೆವಿ ಬಿಸಿಲು, ಯಾರು ಕೂಡ ತಗೊಂಡೋಗೋಕ್ಕಾಗ ತಗೊಂಡೋಗಿರಲ್ಲ. ಅದರಲ್ಲೇ ಚೆನ್ನಾಗಿರೋದು ನಾನಿಲ್ಲಿ ತಗೊಂಡೆ. ಸೊ ಫೈನಲಿ ಎಲ್ಲ ತೊಗೊಂಡ್ವಿ. ಒಂದು ಬಾಕ್ಸ್ ಕೂಡ ತೊಗೊಂಬಂದಿದ್ದೆ, ಯಾಕೆ ಅಂದರೆ ಮತ್ತೆ ರಾತ್ರಿ ಹೋಗಿ ಯಾರು ಅಡುಗೆ ಮಾಡೋದು ಅಂದ್ಕೊಂಡು ತಂದಿದ್ದೆ. ನೋಡಿ ಇಲ್ಲಿ ನಮ್ಮ ಮನೆ ಬೇಬಿ ತಿಂತಾ ಇದೆ. ನಮ್ಮ ಪಾಪಗೆ ಪರ್ಸ್ನಲಿ ಫ್ರೂಟ್ಸ್ ಅಂದರೆ ಸಖತ್ ಇಷ್ಟ. ತಿಂತಿರೋದು ಬೇಕು, ಕೈಯಲ್ಲಿ ಹಿಡ್ದಿರೋದು ಬೇಕಂತೆ. ನೋಡಿ ಅವ್ರ ಅಂಗಡಿಯವ್ರು ಕೊಟ್ಟರು.
ಮಗನ್ ಜೈ ಅಂತ ಹೇಳಿ ಜೈಕಂಡ
ಹ್ಞೂ
ಮೀಸಲೈತೆ ಕರಕಲ್ತೈತೆ.
ಹ್ಞೂ ನನಗೆ ನನಗೆ
ಅಯ್ಯ, ಈಗ ಅಂದ್ರೆ ಅವಾಗ ನಮ್ಮ ಮನೆಯವರು ಅಯ್ಯೋ ನಾವ್ ಎಲ್ಲ.
ನನಗೆ ಏನು ಮಾಡ್ತಿದ್ಯಾ? ಫ್ರೀ ಆಗ್ತಿದ್ಯಾ? ಹ್ಞೂ ಗಾಯ್ಸ್, ಫೈನಲಿ ನಾನು ಇವಾಗ ನಮ್ಮ ಅತ್ತೆ ಮನೆಗೆ ಬಂದಿದ್ದೀನಿ ನೋಡಿ. ಈಗ ಫುಲ್ಲು ಬಂದಿದ್ದೀನಿ. ಈಗ ಸ್ವಲ್ಪ ಕೆಲಸ, ಅಡುಗೆಗೆಲ್ಲ ಹೆಚ್ಕೊಟ್ಟೆ, ಎಲ್ಲ ಪಾತ್ರೆಗಳು ಆಡ್ ಗುಡ್ಡೆ ಹಾಕಿದ್ರು ನಮ್ಮ ಅತ್ತೆ, ಪಾತ್ರೆ ಎಲ್ಲ ತೊಳ್ಕೊಟ್ಟೆ. ಹಾಂ ಹಾಂ ವೆರಿ ಗುಡ್. ಪಾತ್ರೆ ಎಲ್ಲ ತೊಳೆದಾಯಿತು. ಆ್ಯಂಡ್ ಅಡುಗೆಗೆಲ್ಲ ನಾನೇ ಎಲ್ಲ ರೆಡಿ ಮಾಡಿಕೊಟ್ಟೆ. ಆ್ಯಂಡ್ ಅವ್ರು ಮುದ್ದೆ ಮಾಡ್ತಾಯಿದ್ರು. ಅವ್ರು ವೀಡಿಯೋ ರೆಕಾರ್ಡ್ ಮಾಡ್ಕೊತಿರೋದಕ್ಕೆ ರೆಕಾರ್ಡ್ ಮಾಡ್ಕೊಂಬೇಡ, ಹಂಗೆಲ್ಲ ಹಾಕಿದ್ರೆ ನನಗೆ ಬೈದರು ನಮ್ಮ ರಿಲೇಷನ್ನವರು, ವೀಡಿಯೋ ಯಾಕೆ ಮಾಡ್ಕೊತೀಯ ನೀನು, ವೀಡಿಯೋ ಮಾಡ್ಕೊಬೇಡ ಅಂತ ಬೈತಿದ್ರು. ಬೇಕಿದ್ರೆ ಅದು ನಿಮಗೆ ಲಾಸ್ಟಲ್ಲಿ ಆ್ಯಡ್ ಮಾಡ್ತೀನಿ ಅವ್ರು ಏನು ಹೇಳಿದ್ದಾರೆ ಅಂತ, ಓಕೆನಾ? ಕೇಳಿಸ್ಕೊಳ್ಳಿ. ಇಲ್ಲಿ ಸಾಂಬಾರು ಆಗ್ತಾಯಿದೆ, ಇಲ್ಲಿ ಮುದ್ದೆ ಆಗ್ತಾಯಿದೆ. ನಮ್ಮ ಅಮ್ಮಂಗೂ ನಮ್ಮ ಅತ್ತೆಗೂ ಇರೋ ವ್ಯತ್ಯಾಸ ನೀವು ವೀಡಿಯೋದಲ್ಲಿ ನೋಡ್ಬೋದು. ಅವ್ರಿಗೆ ಇಷ್ಟ ಇಲ್ಲ ಅಂದ್ರೂ ಅವ್ರು ಏನೋ ಒಂದಾದರೂ ಹೇಳ್ತಾರೆ. ಬಟ್ ನಮ್ಮ ಅತ್ತೆದು ನಿಮಗೆ ಈಗ ಹಾಕ್ತೀನಿ ನೋಡಿ. ಹಾಂ,
ಮುದ್ದೆ ಮಾಡೋದು ಯಾಕೆ ನೀನು ಮಾಡ್ಬೇಕು?
ಯಾಕೆ ಮುದ್ದೆ ಮಾಡೋದು ಹಾಕಿದ್ರೆ ಏನಾಯ್ತದೆ?
ಬೈತಾರೆ, ಸುಮ್ಮನೆ ಏನು ಹಾಕ್ಬೇಡ. ಯಾಕೆ ಮುದ್ದೆ ಮಾಡ ಹಂಗೆಲ್ಲ ಅಸಹ್ಯ ಕಾಣ್ತದೆ, ಕೆರೆದೆಲ್ಲ ಹಾಕ್ಬಾರ್ದು,
ಹಂಗೆ ಇಲ್ಲ, ಎಲ್ಲರ ಮನೇಲೂ ಅದು ಇದ್ದೇ ಇರುತ್ತೆ.
ಯಾವೆಲ್ಲ ಹಾಕ್ಬಾರ್ದು. ಅವೆಲ್ಲ ಮುದ್ದೆ ಮಾಡುತ್ತ ಇದ್ರದ ಕರ್ನಾಟಕ ಮುದ್ದೆ ಮಾಡ್ತತೆ.
ಹಾಂ,
ಏನೋ ಇಡೀ ಕರ್ನಾಟಕದಲ್ಲ ಮುದ್ದೆ ತಿಂತಾರೆ, ಯಾವ ತಮಿಳ್ನಾಡಿನ ಮಾತ್ರ ತಿನ್ನಕ್ಕಲ್ಲ ಅಷ್ಟೇ.
ಏನು
ತಮಿಳ್ನಾಡಿನ ಮಾತ್ರ ಮುದ್ದೆ ತಿನ್ನಕ್ಕಲ್ಲ, ಇಡೀ ಕರ್ನಾಟಕ ಮುದ್ದೆ ತಿಂತದೆ.
ಎಲ್ಲರೂ ತಿಂತಾರೆ ಇವಾಗ.
ಹ್ಮ್ ಎಲ್ಲಿ ತಿಂತಾರೆ? ಇಲ್ವಾ ಮನೆ ಕಟ್ಟ ಒಂದು ಹೊತ್ತು ಹೊತ್ತು ಬರೇ ಚಪಾತಿ ಅನ್ನ ತಿಂತಾರೆ.
ಹ್ಞೂ
ಎಲ್ಲ ಹಾಕ್ಬಾರ್ದು, ಬೈತಾರೆ. ಅದು ಯಾವ್ದನ್ನ ಹಾಕ್ಬಾರ್ದು. ನಮ್ಮ ಅಣ್ಣರೆಲ್ಲ ಬೈದ್ರು, ಹಾಕ್ಬೇಡ ಏನು.
ಫ್ರೆಂಡ್ಸ್, ಏನಂದರೆ ನೀವು ಹೇಳ್ತಿರ್ತೀರಾ ನಿಮ್ಮ ಅತ್ತೆ ಮನೆಗೆ ಹೋದಾಗ ವ್ಲಾಗ್ ಮಾಡಿ ಸಿಸ್ಟರ್, ವ್ಲಾಗ್ ಮಾಡಿ ಸಿಸ್ಟರ್, ನಿಮ್ಮ ಅಪ್ಪ ಅಮ್ಮ ಮನೆಗೆ ಹೋದಾಗ ಮಾತ್ರ ವ್ಲಾಗ್ ಮಾಡ್ತೀರಾ, ನಿಮ್ಮ ಅತ್ತೆ ಮನೆಗೆ ಯಾಕೆ ಮಾಡಲ್ಲ, ನಿಮ್ಗೆ ಅಷ್ಟು ಕಷ್ಟನಾ ಅಂತ ಎಲ್ಲರೂ ಕೇಳ್ತಿರ್ತೀರಾ. ಸೊ ಈ ವ್ಲಾಗಲ್ಲಿ ನಿಮಗೆ ಗೊತ್ತಾಗಿರುತ್ತೆ ನಾನು ಯಾಕೆ ವ್ಲಾಗ್ ಮಾಡಲ್ಲ ನಮ್ಮ ಅತ್ತೆ ಮನೇಲಿ ಅಂತ. ಆ್ಯಂಡ್ ಊಟ ಇದಾಗಿತ್ತು, ಊಟ ಮಾಡ್ಕೊಂಡು ಹೊರಟೆ. ಯಾಕೆಂದರೆ ಅವ್ರಿಗೆ ಇಷ್ಟ ಇಲ್ಲ ನಮ್ಮ ಅತ್ತೆಯವ್ರಿಗೆ. ಅವರು ಜನ ಏನು ಅನ್ಕೋತಾರೋ ಏನೋ ಅಂತ ಥಿಂಕ್ ಮಾಡ್ತಾರೆ. ಬಟ್ ನಮ್ಮ ಅಪ್ಪ ಅಮ್ಮ ಹಂಗೇನಿಲ್ಲ ಬಿಡು, ಅವಳು ಇಷ್ಟ, ಅವಳು ಹೆಂಗಾರ ಮಾಡ್ಕೊಳ್ಳಿ ಅನ್ಕೋತಾರೆ. ಬಟ್ ನಾವು ಅಜ್ಜಿ ಹತ್ರ ಬೈಸ್ಕೊಂಡ್ರು ನಮ್ಮ ಅಜ್ಜಿನೂ ಅಂತಾರೆ ಮಾಡಬೇಡ ಹುಚ್ಚಿ, ನಿಂಗೆ ಬುದ್ಧಿ ಇಲ್ವಾ ಅಂತ ಬೈತಾರೆ. ಬಟ್ ಇವ್ರ ಥರ ಅವ್ರು ಮಾಡಲ್ಲ. ಬಟ್ ಅಜ್ಜಿ ಅಪ್ಪ ಅಮ್ಮನೇ <laughs> ನಮಗೆ ಕಂಫರ್ಟು. ಬಟ್ ಇವ್ರ ವೀಡಿಯೋಗೆಲ್ಲ ಅಷ್ಟು ಕಂಫರ್ಟ್ ಇಲ್ಲ. ಸೊ ಹಾಗಾಗಿ ನಾನು ನಮ್ಮ ಅತ್ತೆ ಮನೆಗೆ ಬಂದಾಗ ವ್ಲಾಗ್ ಮಾಡಲ್ಲ. ಸೊ ನಿಮಗೆ ಒಂದು ಆನ್ಸರ್ ಸಿಕ್ಕಿರುತ್ತೆ ನಾನು ಏನಕ್ಕೆ ನಮ್ಮ ಅತ್ತೆ ಮನೇಲಿ ವ್ಲಾಗ್ ಮಾಡಲ್ಲ ಅಂತ. ಓಕೆ, ನಾನು ನೋಡ್ರಿ ಈ ಥರ ಇದ್ದಾಗ ನಾನು ಹೇಗೆ ವ್ಲಾಗ್ ಮಾಡೋಕ್ಕಾಗುತ್ತೆ? ಸೊ ನಾವೊಂದು ಪ್ಲಾಟ್ಫಾರ್ಮಲ್ಲಿ ಇರ್ತೀವಿ ಅಂದಾಗ ಪ್ರತಿಯೊಬ್ಬರದ್ದು ಸಪೋರ್ಟ್ ಇರಬೇಕು. ಆ ಥರ ಸಪೋರ್ಟ್ ಎಲ್ರಿಗೂ ಸಿಕ್ಕಿರುತ್ತೆ, ಅವರೇ ಲಕ್ಕಿ ಅಂತ ನಾನು ಹೇಳ್ತೀನಿ. ಕೆಲವೊಬ್ರ ಮನೇಲಿ ಈ ಥರ ಸಪೋರ್ಟ್ ಸಿಕ್ಕಿರಲ್ಲ. ಸೊ ಹಾಗಾಗಿ ಅವ್ರ ಹತ್ರ ಕಲೆ ಇದ್ರೂ ಕೂಡ ಅವ್ರು ಮುಂದುವರಿಯೋಕೆ ಆಗಿರಲ್ಲ. ಸೊ ಇದು ನನ್ನ ಒಪಿನಿಯನು. ಏನಪ್ಪ ಅಂಜಲಿ ಇಷ್ಟೊಂದು ಅನ್ನ ಊಟ ಮಾಡ್ತಿದ್ದಾಳೆ ಅನ್ಕೋಬೇಡಿ, ಬಟ್ ಅದು ಇದರಲ್ಲಿ ಅರ್ಧ ಊಟ ಬಿಟ್ಟೆ, ಓಕೆನಾ? ಸೊ ಇದು ನನ್ನ ಮಧ್ಯಾಹ್ನದ ಊಟ. ಬೆಳಗ್ಗೆ ನಾನು ಅಲ್ಲಿಗೆ ಹೋಗಿ ದೋಸೆ ಮತ್ತು ಚಟ್ನಿ ತಿಂದೆ. ಬಟ್ ಅವ್ರಿಗೆ ಇಷ್ಟ ಇಲ್ಲಲ್ಲ ವಿಡಿಯೋ ಮಾಡೋದು, ಬೇಡ ಅವರಿಗೆ ನಾನು ವಿಡಿಯೋ ಮಾಡಿ ಹಾಕೋದು, ಅವ್ರಿಗೆ ಬೇರೆ ಏನಾರ ಅನ್ನೋದು, ಅವ್ರ ಮನ್ಸಿಗೆ ನೋವಾಗೋದು, ಅವ್ರು ನನಗೆ ಬೈಯೋದು ಬೇಡ, ನಮ್ಮ ಸಂಸಾರಕ್ಕೆ ಅದು ತೊಂದರೆ ಆಗುತ್ತೆ ಅಂದ್ಕೊಂಡು ನಾನು ವಿಡಿಯೋ ಮಾಡಲ್ಲ, ಓಕೆನಾ ಗೈಸ್? ಸೊ ಈ ವಿಡಿಯೋ ಕಂಟಿನ್ಯೂ ಆಗುತ್ತೆ ನೋಡಿ, ಓಕೆನಾ?
ಗಾಯ್ಸ್, ನಾನು ಮನೆಗೆ ಬಂದೆ. ಇವಾಗ ಟೈಮ್ ಬಂದು ಎಂಟೂವರೆ ಆಗಿದೆ, ಈಗ ಬಂದಿದ್ದೀನಿ. ಸೊ ಗಾಯ್ಸ್, ಏನು ಗೊತ್ತಲ್ಲೋ, ನಾ ಹೋಗ್ಬೇಕಾರೆ ಒಂದು ಪ್ರಾವಿಷನ್ ಸ್ಟೋರ್ ಇದೆ. ಬೆಳಗ್ಗೆ ಅವ್ರಿಗೆ ಹಾಯ್ ಮಾಡಿ ಹೋಗಿದ್ದೆ. ಈಗ ಅವರು ಹೋಗ್ತಾ ಮೇಕಪ್ ಹೇಗಿತ್ತು ಹಾಗೆ ಹಾಗೆ ಇದೆ, ಚೂರು ಮಿಸ್ಸೇ ಆಗಿಲ್ಲ ಅಂದರು. ನೋಡಿ, ನೀವು ಹೇಳಿ, ನನ್ನ ಮೇಕಪ್ ಹೇಗಿದೆ? ಹಾಗೆ ಇದೆಯಾ? ಹೌದು, ಹಾಗೆ ಇದೆ. ಲಿಪ್ಟಿಕ್ಕು ಕೂಡ ಹೋಗಿಲ್ಲ. ಆ್ಯಂಡ್ ನೀವು ಹಚ್ಚೋ ಲಿಪ್ಟಿಕ್ಕು ಹೋಗಬಾರ್ದು ಅಂದರೆ ನಾನೇ ಸಜೆಸ್ಟ್ ಮಾಡಿ ಮಾಡ್ತೀನಿ ಅಂದರೆ ಲ್ಯಾಕ್ಮಿ ಬೆಸ್ಟ್ ಅಂತೀನಿ. ನೋಡಿ, ಹಾಗೆ ಇದೆ, ಲಿಪ್ಟಿಕ್ ಹೋಗೇ ಇಲ್ಲ. ಮತ್ತು ನನ್ನ ಮೇಕಪ್ ಕೂಡ ಅಷ್ಟೆ. ಆ್ಯಂಡ್ ಈಗ ಬಂದಿದ್ದೀನಿ, ಈಗ ಸ್ವಲ್ಪ ರೆಸ್ಟ್ ಮಾಡಬೇಕು ಗಾಯ್ಸ್. ರೆಸ್ಟ್ ಮಾಡಿ ಗಾಯ್ಸ್. ಏನಂದರೆ ಮತ್ತೆ ಇದಾದಮೇಲೆ ಊಟ ಎಲ್ಲ ಮುಗಿಸ್ದೆ. ಊಟ ಅಲ್ಲಿಂದಲೇ ಎಲ್ಲ ತೊಗೊಂಬಂದಿದ್ದೆ. ಸುಳ್ಳು ಯಾಕೆ ಹೇಳೋಣ, ಮುದ್ದೆ, ಅನ್ನ, ಸಾಂಬಾರೆಲ್ಲ ತಂದಿದ್ದೆ. ಎಲ್ಲ ಒಂದು ರೌಂಡ್ ಊಟ ಮಾಡಿ ನಮ್ಮ ಹಸ್ಬೆಂಡ್ ಬರೋಷ್ಟರಲ್ಲಿ ನಾನು ನಮ್ಮ ಪಾಪು ಇಬ್ಬರು ತಿಂದಿದ್ವಿ. ಸೊ ಊಟ ಆಗಿತ್ತು. ಆಮೇಲೆ ನನಗೆ ಸ್ವಲ್ಪ ಸುಸ್ತಾಗಿತ್ತು. ತುರುವೇಕೆರೆಯಿಂದ ಚಿಕ್ಕನಾಯಕನಹಳ್ಳಿವರೆಗೂ ಬಸ್ಸಲ್ಲಿ ನಿಂತ್ಕೊಂಡೇ ಬಂದೆ. ಯಾಕೆಂದರೆ ಬಿಜಾಪುರ ಗಾಡಿ ಬಂತು ರಾತ್ರಿ ಸಂಜೆ ಆರು ಮುಕ್ಕಾಲಿಗೆ ಬಂತು. ತುರುವೇಕೆರೆಯಿಂದ ಸಂಜೆ ಆರು ಮುಕ್ಕಾಲಿಗಿತ್ತು. ಸೊ ಅಲ್ಲಿಂದ ಇಲ್ಲಿವರೆಗೂ ನಡ್ಕೊಂಡೇ ಬಂದೆ. ಸ್ವಲ್ಪ ನನಗೂ ಒಂದು ಸ್ವಲ್ಪ ಸುಸ್ತು ಥರ ಆಗ್ತಾಯಿತ್ತು. ಸೊ ಹಾಗಾಗಿ ಊಟ ಮಾಡಿ ಮಲ್ಕೊಂಡೆ. ಆ್ಯಂಡ್ ಓಕೆ ಗಾಯ್ಸ್, ಇವತ್ತಿನ ಈ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ನೀವು ಪದೇ ಪದೇ ಕೇಳ್ತಿದ್ದ ಪ್ರಶ್ನೆಗೂ ಆನ್ಸರ್ ಸಿಕ್ಕಿದ್ದೆ ಅಂದ್ಕೊತೀನಿ. ಸೊ ನಾನಿನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಮತ್ತೆ ಇನ್ನೊಂದು ಸ್ಪೆಷಲ್ ವಿಡಿಯೋ ಜೊತೆ ನಿಮಗಾಗಿ ಬರ್ತೀನಿ, ಓಕೆನಾ? ಓಕೆ ಗಾಯ್ಸ್, ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ಇಷ್ಟ ಆದರೆ like, share and comment. And ಇನ್ನು ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನಿಮಗೆ ಯಾವ ಥರ ವಿಡಿಯೋ ಬೇಕು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಿಮ್ಮ ಇನ್ನೂ ಏನಾದರೂ ಕ್ವಶನ್ಸ್ ಇದ್ದರೆ ನೀವು ಕಮೆಂಟ್ ಮಾಡ್ಬೋದು, ಓಕೆನಾ? Bye friends, love you all.